ಜನ್ಸೂರಜ್ ಸಂಸ್ಥಾಪಕ Prashanth Kishor ಈ ದಿನಗಳಲ್ಲಿ ಬಿಹಾರದಲ್ಲಿ ಜನ್ಸೂರಜ್ ಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಸ್ಥಳೀಯ ಸಮಸ್ಯೆಗಳನ್ನು ಪ್ರಸ್ತಾಪಿಸಿ ಪ್ರಸ್ತುತ ಮತ್ತು ಹಿಂದಿನ ಸರ್ಕಾರಗಳನ್ನು ನಿರಂತರವಾಗಿ ಗುರಿಯಾಗಿಸ್ತಾ ಇದ್ದಾರೆ. Prashanth Kishor ಈಗ ಬಿಹಾರದಲ್ಲಿ ಮುಸ್ಲಿಮರ ದುಸ್ಥಿತಿಯ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ್ದಾರೆ. Prashanth Kishor ಮಾತನಾಡಿ, ಇದು ಮುಸ್ಲಿಮರ ದೊಡ್ಡ ಗ್ರಾಮವಾಗಿದ್ದು ಮೂರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಬಿಹಾರ ಸಂಪೂರ್ಣ ಶಿಥಿಲಗೊಂಡಿದೆ. ಆದರೆ ಬಿಹಾರದ ದೊಡ್ಡ ಮುಸ್ಲಿಂ ಹಳ್ಳಿಗಳಲ್ಲಿ ನಾನು ಅತ್ಯಂತ ಬಡತನ ಮತ್ತು ದುಃಖವನ್ನು ನೋಡಿದೆ. ನಾನು ಏಕೆ ಇದನ್ನು ಗಮನಿಸಿದೆ ಅಂತ ಅಂದ್ರೆ, ಮೂರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇರುವ ಗ್ರಾಮಗಳು ರಾಜಕೀಯವಾಗಿ ಗುರುತಿಸಿಕೊಂಡಿವೆ. ಬಿಜೆಪಿ ಅಥವಾ ಬಿಜೆಪಿ ಶಾಸಕ ಗೆದ್ದು ಅಧಿಕಾರಕ್ಕೆ ಬಂದಾಗ ಆ ಹಳ್ಳಿಯ ಹತ್ತಿರ ಹೋಗಬಾರ್ದು, ಅಲ್ಲಿಗೆ ಹೋಗಬಾರ್ದು ಅಥವಾ ಅಲ್ಲಿ ಕೆಲಸವನ್ನ ಮಾಡಬಾರ್ದು ಅಂತ ನಿರ್ಧರಿಸ್ತಾರೆ. ಇನ್ನು ಚುನಾವಣಾ ತಂತ್ರಗಾರ Prashanth Kishor ಮಾತನಾಡಿ, Congress ಅಥವಾ ಆರ್ಜೆಡಿ ಗೆದ್ದು ಬಂದಾಗ ಈ ಮೂರು ಸಾವಿರ ಮತಗಳು ಹೋಗಿದ್ರು ಕೂಡ ನನ್ನ ಬಳಿ ಇರ್ತವೆ, ಅದೆಲ್ಲಿಗೆ ಹೋಗ್ತವೆ ಅಂತ ಪಕ್ಕದ ಹಳ್ಳಿ ಅಭಿವೃದ್ಧಿ ಮಾಡ್ತವೆ ಅಂತ ಅಂದಿದ್ದಾರೆ. ಅಷ್ಟೇ ಅಲ್ಲ, ಜಾನ್ಸುರಾಜ್ ಯಾತ್ರೆಯನ್ನ ಉದ್ದೇಶಿಸಿ ಮಾತನಾಡಿದ Prashanth Kishor, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲದಿದ್ರೆ ನನ್ನೊಂದಿಗೆ ಚಂಪಾರಣ್ಗೆ ಬನ್ನಿ. ಡೇಟಾವನ್ನ ನೋಡದೆ ಯಾವುದೇ ಅತ್ಯಂತ ಹಿಂದುಳಿದ ಬ್ಲಾಕ್ ಇದ್ರೆ ಅದು ಮಧ್ಯಮ ಬ್ಲಾಕ್ ಆಗಿದೆ. ಯಾಕಂದ್ರೆ ಅಲ್ಲಿ ಮುಸ್ಲಿಮರ ಜನಸಂಖ್ಯೆ ಅತಿ ಹೆಚ್ಚು. ಅದೇ ರೀತಿ ಸೀತಾಮರ್ಹಿಯಲ್ಲಿ ಅತ್ಯಂತ ಹಿಂದುಳಿದ ಬ್ಲಾಕ್ ಬರ್ಗೇನಿಯಾ, ಅಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮುಸ್ಲಿಮರಿದ್ದಾರೆ. ಬಿಹಾರದ ಯಾವುದೇ ಜಿಲ್ಲೆಯ ಅತ್ಯಂತ ಹಿಂದುಳಿದ ಬ್ಲಾಕ್ನತ್ತ ನೀವು ಬೆರಳು ತೋರಿಸಿದ್ರೆ ಅಲ್ಲಿ ನೀವು ಅತಿ ಹೆಚ್ಚು ಮುಸ್ಲಿಮರನ್ನ ಕಾಣಬಹುದು ಅಂತ Prashanth Kishor ಹೇಳಿದ್ರು. Prashanth Kishor ಅವರು ಜನ್ಸೂರಜ್ ಯಾತ್ರೆಯಲ್ಲಿ ಲಾಲು ಯಾದವ್ ಮತ್ತು Nitish Kumar ಅವರನ್ನ ನಿರಂತರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಹಾರದಲ್ಲಿ Prashanth Kishor ಪಕ್ಷದ ಜನ್ಸೂರಜ್ ಪಕ್ಷ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲಿದೆ.